ಓಂ ಶಾಂತಿ.
ಓಂ ಶಾಂತಿ.
ಇಂದಿನ ಜ್ಞಾನಮಂಥನಕ್ಕೆ ಸ್ವಾಗತ.
ಒಂದು ಪವಿತ್ರ ನದಿ ಅದು ಪರ್ವತದ ತುದಿಯಲ್ಲಿ ಹುಟ್ಟಿದಾಗ ಅದರ ನೀರು ಎಷ್ಟೊಂದು ಶುದ್ಧವಾಗಿರುತ್ತೆ ಅಲ್ವಾ?
ಹೌದು, ಕ್ರಿಸ್ಟಲ್ ಕ್ಲಿಯರ್ ಅಂತಾರಲ್ಲ ಹಾಗೆ ಏಕ್ದಮ್ ತಿಳಿಯಾಗಿರುತ್ತೆ.
ಆದ್ರೆ ಅದೇ ನದಿ ನಗರ, ಹಳ್ಳಿ ಎಲ್ಲ ದಾಟಿ ಸಮುದ್ರ ಸೇರುವಷ್ಟರಲ್ಲಿ ಅದರ ಮೂಲ ಸ್ವರೂಪವೇ ಇರಲ್ಲ.
ಹ್ಮ್ ಪೂರ್ತಿ ಮಲಿನವಾಗಿರುತ್ತೆ. ನಮ್ಮ ಆತ್ಮದ ಯಾತ್ರೆನೂ ಒಂಥರ ಹೀಗೆ ಅಲ್ವಾ?
ಹೌದು ಹೌದು. ಇದನ್ನೇ ಇನ್ನು ಬಾಬಾ ಎಷ್ಟು ಆಮ್, ಮಧುರವಾಗಿ ಮುರಳಿಯಲ್ಲಿ ತಿಳಿಸಿದ್ದಾರೆ ನೋಡಿ.
ಹೌದು, ನಮ್ಮ ಅತಿ ಪ್ರಿಯ ಶಿವತಂದೆ ಮಕ್ಕಳಾದ ನಮ್ಮನ್ನ ಮತ್ತೆ ಆ ಸತೋಪ್ರಧಾನ ಸ್ಥಿತಿಗೆ, ಆ ಶುದ್ಧ ಸ್ಥಿತಿಗೆ ಕರ್ಕೊಂಡು ಹೋಗೋಕೆ ಬಂದಿದ್ದಾರೆ.
ಇಡೀ ವಿಶ್ವದ ಮಾಲೀಕರನ್ನಾಗಿ ಮಾಡೋಕೆ. ನಾವು ಕೇವಲ ಅವರ ಶ್ರೀಮತದಂತೆ ನಡಿಬೇಕು ಅಷ್ಟೇ.
ಸರಿ, ಹಾಗಾದ್ರೆ ಇಂದಿನ ಈ ಆಳವಾದ ಚಿಂತನೆಯನ್ನು ಶುರು ಮಾಡೋಣ.
ಇಂದಿನ ಮುರಳಿಯ ಆರಂಭದಲ್ಲೇ ಬಾಬಾ ಒಂದು ಬಹಳ ಆ, ಆಳವಾದ ಪ್ರಶ್ನೆ ಕೇಳಿದ್ದಾರೆ.
ಹ್ಮ್
ನಮ್ಮ ಸಂಪೂರ್ಣ ಪುರುಷಾರ್ಥದ ಅಡಿಪಾಯವೇ ಈ ಪ್ರಶ್ನೆಯ ಉತ್ತರದಲ್ಲಿದೆ ಅಂತ ಅನ್ನಿಸ್ತೆ.
ಹೌದು, ಮನುಷ್ಯರು ಪರಮಾತ್ಮನ ಬಗ್ಗೆ ಯಾವ ಎರಡು ಮಾತುಗಳನ್ನು ಒಂದು ಇನ್ನೊಂದಕ್ಕಿಂತ ಭಿನ್ನವಾಗಿ ಹೇಳುತ್ತಾರೆ ಅಂತ.
ಇದು ಕೇಳೋಕೆ ಸರಳ ಪ್ರಶ್ನೆ, ಆದ್ರೆ ಇದರ ಹಿಂದೆ ಒಂದು ದೊಡ್ಡ ಗೊಂದಲ ಇದೆ.
ಖಂಡಿತ. ಇದರ ರಹಸ್ಯವನ್ನ ಬಾಬಾ ಅವರೇ ಬಿಡಿಸಿ ಹೇಳಿದ್ದಾರೆ. ಒಂದು ಕಡೆ ಏನಂತಾರೆ? ಪರಮಾತ್ಮನು ಅಖಂಡ ಜ್ಯೋತಿ ಅಂತಾರೆ.
ಅಖಂಡ ಜ್ಯೋತಿ, ಹೌದು.
ಇನ್ನೊಂದು ಕಡೆ ಅವರು ನಾಮರೂಪದಿಂದ ಭಿನ್ನ ಅಂತಾರೆ. ಅಂದ್ರೆ ಹೆಸರೂ ಇಲ್ಲ, ರೂಪವೂ ಇಲ್ಲ ಅಂತ.
ಇಲ್ಲಿಯೇ ಇಲ್ಲಿಯೇ ಗೊಂದಲ ಶುರುವಾಗೋದು. ಇವೆರಡೂ ಮಾತುಗಳು ಒಂದಕ್ಕೊಂದು ವಿರುದ್ಧವಾಗಿವೆ.
ಹೇಗೆ?
ನೋಡಿ, ಜ್ಯೋತಿ ಅನ್ನೋದೇ ಒಂದು ರೂಪ ತಾನೇ. ಅದಕ್ಕೊಂದು ಅಸ್ತಿತ್ವ ಇದೆ. ಅದನ್ನ ನಾವು ಬೆಳಕು ಅಂತ ಗುರುತಿಸ್ತೀವಿ.
ಹೌದು, ಅದಕ್ಕೆ ಜ್ಯೋತಿ ಅಂತ ಒಂದು ಹೆಸರೂ ಇದೆ.
ಅದೇ ಹಾಗಿದ್ಮೇಲೆ ನಾಮರೂಪದಿಂದ ಭಿನ್ನ ಅಂತ ಹೇಳೋದು ಹೇಗೆ ಸರಿ?
ಸರಿ ಸರಿ. ಇದೇ ಗೊಂದಲದಿಂದ, ತಂದೆಯ ಯಥಾರ್ಥ ಪರಿಚಯ ಇಲ್ಲದ ಕಾರಣದಿಂದಲೇ ಆತ್ಮವು ಪತಿತವಾಗುತ್ತಾ ಬಂತು ಅಂತ ಬಾಬಾ ಹೇಳ್ತಾರೆ.
ಅದಕ್ಕಾಗಿಯೇ ನಾನೇ ಬಂದು ನನ್ನ ಸತ್ಯ ಪರಿಚಯವನ್ನು ಕೊಡುತ್ತೇನೆ ಅಂತ ತಂದೆ ವಚನ ಕೊಟ್ಟಿದ್ದಾರೆ.
ಹ್ಮ್ ಇದು ನಮ್ಮನ್ನ ಇನ್ನೊಂದು ವಿಷಯಕ್ಕೆ ಕರ್ಕೊಂಡೋಗುತ್ತೆ, ಎರಡೂ ತಂದೆಯರ ರಹಸ್ಯ.
ಹೌದು, ಮುರಳಿಯಲ್ಲಿ ಇದನ್ನ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ.
ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರದಲ್ಲಿ ನಮಗೆ ಎಂಬತ್ನಾಲ್ಕು ಸಾಕಾರ ಲೌಕಿಕ ತಂದೆಯರು ಸಿಕ್ಕಿದ್ದಾರೆ. ಪ್ರತಿ ಜನ್ಮದಲ್ಲೂ ಒಬ್ಬೊಬ್ರು.
ಆದರೆ ನಮ್ಮ ನಿಜವಾದ ತಂದೆ, ನಮ್ಮ ಆತ್ಮದ ತಂದೆ, ಆ ಅವಿನಾಶಿ ತಂದೆಯಾದರೋ ಒಬ್ಬರೇ.
ಆ ನಿರಾಕಾರ ಪಾರಲೌಕಿಕ ಪರಮಪಿತ.
ಮತ್ತು ನಾವು ಆ ಪಾರಲೌಕಿಕ ತಂದೆಯನ್ನ ಯಾವಾಗ ಮರಿತೀವಿ?
ಆ ಸತ್ಯಯುಗದ ಸುಖದಲ್ಲಿರುವಾಗ. ಆಗ ಅವರ ನೆನಪೇ ಬರೋದಿಲ್ಲ, ಯಾಕಂದ್ರೆ ಅಲ್ಲಿ ದುಃಖ ಅನ್ನೋದೇ ಇರೋದಿಲ್ಲ.
ಯಾವಾಗ ದುಃಖ ಶುರುವಾಗುತ್ತೋ ಆಗಲೇ ಆತ್ಮ ಅವರನ್ನ ನೆನಪು ಮಾಡ್ಕೊಳ್ಳೋದು.
ಹೌದು, ಆತ್ಮವೇ ಹೇ ಬಾಬಾ ಅಂತ ಕರೆದಾಗ ಬುದ್ಧಿ ಶರೀರವನ್ನು ಮೀರಿ ಆ ತಂದೆಯ ಕಡೆಗೆ ಹೋಗುತ್ತೆ.
ನಮ್ಮ ಆತ್ಮದ ಯಾತ್ರೆಯನ್ನು ಬಾಬಾ ಎಷ್ಟು ಸುಂದರವಾಗಿ ವಿವರಿಸಿದಾನೆ ಅಲ್ವಾ?
ಹೌದು, ಆ ಚಿನ್ನದ ಉದಾಹರಣೆ ಅದು ಅದ್ಭುತ.
ಸತ್ಯಯುಗದಲ್ಲಿ ನಾವು ಸತೋಪ್ರಧಾನ, ಅಂದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಹಾಗೆ ಸಂಪೂರ್ಣ ಶುದ್ಧ.
ಆಮೇಲೆ ತ್ರೇತಾಯುಗದಲ್ಲಿ ಸ್ವಲ್ಪ ಗುಣ ಕಡಿಮೆಯಾಗಿ ಬೆಳ್ಳಿಯ ಸಮಾನ ಅಂತಾರೆ.
ಹ್ಮ್.
ದ್ವಾಪರದಲ್ಲಿ ತಾಮ್ರದಂತೆ. ಮತ್ತು ಈಗ ಕಲಿಯುಗದ ಅಂತ್ಯದಲ್ಲಿ ಏನಾಗಿದೆ ಅಂದ್ರೆ ಸಂಪೂರ್ಣ ಪತಿತರಾಗಿ ಕಪ್ಪು ಕಬ್ಬಿಣದ ಸಮಾನರಾಗಿದ್ದೇವೆ.
ಈ ಪತಿತ ಸ್ಥಿತಿಯಿಂದ ಪಾವನರಾಗೋಕೆ ಗಂಗಾ ಸ್ನಾನ ಮಾಡಿದ್ರೆ ಸಾಕೆ?
ಸಾಧ್ಯವೇ ಇಲ್ಲ. ಗಂಗಾ ಸ್ನಾನದಿಂದ ಈ ಶರೀರದ ಮೈಲಿಗೆ ಹೋಗಬಹುದು ಅಷ್ಟೇ.
ಆತ್ಮದ ಮೈಲಿಗೆ
ಅದು ಹೋಗಲ್ಲ. ಅದಕ್ಕಾಗಿಯೇ ಆತ್ಮವು ಹೇ ಪತಿತ ಪಾವನ, ತಾವು ಬಂದು ಪಾವನ ಮಾಡಿ ಅಂತ ಕರೆಯುತ್ತೆ.
ಹಾಗಾದ್ರೆ ಉಪಾಯ ಏನು?
ತಂದೆಯ ಯಾದ್. ಆ ಯಾದ್ ಒಂದೇ ಆತ್ಮದ ಮೈಲಿಗೆಯನ್ನು ತೊಳೆಯುವ ಸಾಧನ. ಆ ನೆನಪೇ ಯೋಗಾಗ್ನಿ.
ಇಲ್ಲಿ ಸಂಗಮ ಯುಗದ ಬಗ್ಗೆನೂ ವಿಶೇಷವಾಗಿ ಹೇಳಿದ್ದಾರೆ.
ಹೌದು, ತಂದೆಯು ಬರೋದೇ ಕೇವಲ ಸಂಗಮಯುಗದಲ್ಲಿ.
ಅಂದ್ರೆ ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಆರಂಭದ ನಡುವಿನ ಸಮಯ.
ಹೌದು, ಡ್ರಾಮಾದ ನಿಯಮದಂತೆ ಹಳೆಯ ಪ್ರಪಂಚ ಸಮಾಪ್ತಿಯಾಗಿ ಹೊಸ ಪ್ರಪಂಚ ಸ್ಥಾಪನೆಯಾಗಬೇಕಾದ ಸಮಯವಿದು.
ನರಕವಾಸಿಗಳನ್ನ ಸ್ವರ್ಗವಾಸಿಗಳನ್ನಾಗಿ ಮಾಡೋಕೆ ಇದೊಂದೇ ಸಮಯ.
ಬಾಬಾ ಈ ಜಗತ್ತನ್ನ ಮುಳ್ಳುಗಳ ಕಾಡು ಅಂತನೂ ಕರೆದಿದ್ದಾರೆ.
ಹೌದು, ಬಹಳ ಆ ಶಕ್ತಿಯುತವಾದ ರೂಪಕ ಅದು. ಇಲ್ಲಿ ಪ್ರತಿಯೊಬ್ಬರೂ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಅನ್ನೋ ಮುಳ್ಳುಗಳಿಂದ
ಒಬ್ಬರಿಗೊಬ್ರು ದುಃಖವನ್ನೇ ಕೊಡ್ತಾರೆ, ಚುಚ್ಕೊಳ್ತಾನೆ ಇರ್ತಾರೆ.
ತಂದೆಯು ಬಂದು ಈ ಮುಳ್ಳುಗಳ ಕಾಡನ್ನ ಒಂದು ಹೂದೋಟವನ್ನಾಗಿ ಪರಿವರ್ತನೆ ಮಾಡ್ತಾರೆ.
ಅದಕ್ಕಾಗಿ ಅವರನ್ನ ಬಬುಲನಾಥ ಅಂತನೂ ಕರೀತಾರೆ.
ಬಬುಲನಾಥ, ಅದರ ಅರ್ಥವೇನು?
ಬಬುಲ್ ಅಂದ್ರೆ ಮುಳ್ಳಿನ ಗಿಡ, ನಾಥ ಅಂದ್ರೆ ಒಡೆಯ, ಮುಳ್ಳುಗಳನ್ನು ಪರಿವರ್ತಿಸಿ ಹೂವುಗಳನ್ನಾಗಿ ಮಾಡುವ ಒಡೆಯ ಅಂತ.
ಓ, ಎಷ್ಟು ಸುಂದರವಾಗಿದೆ!
ಹ್ಮ್ ಇಲ್ಲಿ ಲೌಕಿಕ ತಂದೆ ಮತ್ತು ಪಾರಲೌಕಿಕ ತಂದೆಯ ನಡುವಿನ ವ್ಯತ್ಯಾಸವನ್ನು ಹೇಳಿದ್ದಾರೆ.
ಲೌಕಿಕ ತಂದೆ ನಮ್ಮನ್ನು ವಿಕಾರಗಳ ಕೆಸರಿನಲ್ಲಿ ಹಾಕ್ತಾರೆ.
ಆದರೆ ಈ ಪಾರಲೌಕಿಕ ತಂದೆ ನಮ್ಮನ್ನು ಇಪ್ಪತ್ತೊಂದು ಜನ್ಮಗಳಿಗಾಗಿ ಆ ಕೆಸರಿನಿಂದ ಹೊರತೆಗೆದು ಪಾವನರನ್ನಾಗಿ ಮಾಡ್ತಾರೆ.
ಹಾಗಿದ್ಮೇಲೆ ಮಕ್ಕಳಾದ ನಮಗೆ ತಂದೆಯ ಜೊತೆ ಎಷ್ಟೊಂದು ಪ್ರೀತಿ ಇರ್ಬೇಕು.
ಖಂಡಿತ. ಇದು ನಮ್ಮನ್ನ ಮುರಳಿಯ ಮುಂದಿನ ಪ್ರಶ್ನೆಗೆ ತರುತ್ತೆ.
ಯಾವುದು?
ಅತಿ ಪ್ರಿಯರು ಶಿವನೇ ಅಥವಾ ಶ್ರೀಕೃಷ್ಣನೇ?
ಆ, ಇದು ಬಹಳ ಆಸಕ್ತಿಕರವಾದ ಪ್ರಶ್ನೆ. ಯಾಕಂದ್ರೆ ಇಬ್ರೂ ಅಷ್ಟೇ ಪೂಜ್ಯರು.
ಹೌದು, ಶ್ರೀಕೃಷ್ಣನೂ ವಿಶ್ವದ ಮಾಲೀಕ, ಸರ್ವಗುಣ ಸಂಪನ್ನ, ಖಂಡಿತವಾಗಿಯೂ ಅತಿ ಪ್ರಿಯ.
ಅವ್ರನ್ನ ನೋಡಿದ್ರೇನೆ ಮನಸ್ಸಿಗೆ ಸಂತೋಷ ಆಗುತ್ತೆ.
ಆದರೆ ಅವರನ್ನು ಅಷ್ಟು ಯೋಗ್ಯರನ್ನಾಗಿ, ಅಷ್ಟು ಸರ್ವಗುಣ ಸಂಪನ್ನರನ್ನಾಗಿ ಮಾಡದವರು ಯಾರು?
ಆ, ಶಿವತಂದೆಯೇ ಅಲ್ವೇ?
ಅದೇ ಸೃಷ್ಟಿಗಿಂತ ಸೃಷ್ಟಿಕರ್ತನ ಮಹಿಮೆ ಯಾವಾಗಲೂ ಶ್ರೇಷ್ಠ.
ಅಂದ್ರೆ ಶ್ರೀಕೃಷ್ಣ ಒಂದು ಸುಂದರ ರಚನೆಯಾದ್ರೆ ಶಿವನು ಆ ರಚನೆಯನ್ನು ಮಾಡಿದ ರಚಯಿತ.
ನಿಖರವಾಗಿ. ಅದಕ್ಕೆ ಬಾಬಾ ನಿಜವಾದ ಜಾದುಗಾರ ಅಂತಾರೆ.
ಅವರು ಮನುಷ್ಯನನ್ನು ದೇವತೆಯನ್ನಾಗಿ,
ಬಿಕಾರಿಯನ್ನು ರಾಜಕುಮಾರನನ್ನಾಗಿ ಮಾಡ್ತಾರೆ.
ಹೌದು, ಇಂಥ ಅದ್ಭುತ ಜಾದುವನ್ನ ಬೇರೆ ಯಾರೂ ಮಾಡೋಕ್ ಸಾಧ್ಯವಿಲ್ಲ.
ಸರಿ, ಇಷ್ಟೆಲ್ಲ ಜ್ಞಾನದ ನಂತರ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಆ, ಮುಖ್ಯ ಸಾರಾಂಶ ಏನು?
ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದು, ನಾವು ಸ್ವರ್ಗವೆಂಬ ಹೂದೋಟದಲ್ಲಿ ಹೋಗಬೇಕಾಗಿದೆ.
ಹಾಗಾಗಿ ನಾವೇ ಸುಗಂಧಭರಿತ ಹೂವುಗಳಾಗಬೇಕು.
ಹೌದು, ಯಾರಿಗೂ ದುಃಖವನ್ನು ಕೊಡಬಾರದು ಮತ್ತು ಒಬ್ಬ ಪಾರಲೌಕಿಕ ತಂದೆಯೊಂದಿಗೆ ಸರ್ವ ಸಂಬಂಧಗಳನ್ನು ಜೋಡಿಸಬೇಕು.
ಹ್ಮ್ ಎರಡನೆಯದಾಗಿ,
ಶಿವತಂದೆಯೇ ಪ್ರಿಯಾತಿ ಪ್ರಿಯನಾಗಿದ್ದಾರೆ. ಅವರೊಬ್ಬರನ್ನೇ ಪ್ರೀತಿ ಮಾಡಬೇಕು. ಆ ಸುಖದಾತ ತಂದೆಯನ್ನು ಸದಾ ನೆನಪು ಮಾಡಬೇಕು.
ನಮ್ಮ ಪ್ರೀತಿ ಹಂಚಿ ಹೋಗಬಾರದು.
ಖಂಡಿತ. ಈಗ ಇಂದಿನ ವರದಾನ ನೋಡೋಣ.
ಯಾರಲ್ಲಿಯೂ ಕೊರತೆ ಬಲಹೀನತೆಗಳನ್ನು ನೋಡದೆ ತಮ್ಮ ಗುಣ ಅಥವಾ ಶಕ್ತಿಗಳ ಸಹಯೋಗವನ್ನು ಕೊಡುವಂತಹ ಮಾಸ್ಟರ್ ದಾತಾಭವ.
ಅಂದ್ರೆ ಇದರ ಅರ್ಥ
ನಮ್ಮ ದೃಷ್ಟಿಯನ್ನೇ ಬದಲಾಯಿಸಿಕೊಳ್ಳಬೇಕು, ಬೇರೆಯವರ ತಪ್ಪುಗಳನ್ನು ನೋಡೋದಲ್ಲ.
ಅದನ್ನ ಬಿಟ್ಟು ನಮ್ಮಲ್ಲಿರುವ ಶಕ್ತಿಯಿಂದ ಅವರಿಗೆ ಹೇಗೆ ಸಹಾಯ ಮಾಡಬಹುದು ಅಂತ ಯೋಚಿಸಬೇಕು.
ಹೌದು, ಕೊರತೆಗಳನ್ನು ನೋಡುವವನಲ್ಲ, ಕೊಡುವವನು ಮಾಸ್ಟರ್ ದಾತ ಆಗಬೇಕು.
ಬಹಳ ಉನ್ನತ ಸ್ಥಿತಿ ಇದು. ಇನ್ನು ಇಂದಿನ ಸ್ಲೋಗನ್.
ಮನಸ ವಾಚ ಕರ್ಮಣ ಸೇವೆಯನ್ನು ಮಾಡುವವರೇ ನಿರಂತರ ಸೇವಾಧಾರಿಯಾಗಿದ್ದಾರೆ. ಅವರ ಪ್ರತಿ ಶ್ವಾಸದಲ್ಲಿಯೂ ಸೇವೆಯೂ ಸಮಾವೇಶವಾಗಿರುತ್ತದೆ ಅಂತ.
<laughs> ಅಂದ್ರೆ ಸೇವೆ ಅನ್ನೋದು ಕೇವಲ ದೈಹಿಕ ಕೆಲಸ ಅಲ್ಲ.
ಅಲ್ಲ, ಮನಸ್ಸಿನಿಂದ ಶುಭ ಹಾರೈಸುವುದು, ಮಾತಿನಿಂದ ಜ್ಞಾನ ನೀಡುವುದು ಮತ್ತು ಕರ್ಮದಿಂದ ಸಹಾಯ ಮಾಡುವುದು.
ಈ ಮೂರು ರೀತಿಯ ಸೇವೆ ಮಾಡಿದಾಗ ನಮ್ಮ ಪ್ರತಿ ಉಸಿರು ಒಂದು ಸೇವೆ ಆಗುತ್ತೆ.
ಸೇವೆ ನಮ್ಮ ಸಹಜ ಸ್ವಭಾವವೇ ಆಗಿಬಿಡಬೇಕು.
ಸರಿ, ಈಗ ಈ ಚರ್ಚೆಯ ಕೊನೆಯಲ್ಲಿ ಇಂದಿನ ಮುರಳಿಯಲ್ಲಿ ಬಂದಿರುವ ಒಂದು ಅತ್ಯಂತ ಆಮ್, ಗಹನವಾದ ವಿಷಯದ ಬಗ್ಗೆ ಯೋಚಿಸೋಣ.
ಹ್ಮ್ ಯಾವುದು?
ಈ ಸೃಷ್ಟಿಯ ಇತಿಹಾಸ ಭೂಗೋಳವು ಪುನರಾವರ್ತನೆ ಆಗುತ್ತದೆ ಅಂತ.
ಹೌದು, ಪ್ರತಿ ಐದು ಸಾವಿರ ವರ್ಷಗಳಿಗೊಮ್ಮೆ.
ಹಾಗಾದ್ರೆ ಈಗ ನಾವು ಯೋಚಿಸುವ ಪ್ರತಿಯೊಂದು ಸಂಕಲ್ಪ, ಆಡುವ ಪ್ರತಿಯೊಂದು ಮಾತು ಮತ್ತು ಮಾಡುವ ಪ್ರತಿಯೊಂದು ಕರ್ಮವು
ಮತ್ತೆ ಐದು ಸಾವಿರ ವರ್ಷಗಳ ನಂತರ ಹೀಗೆಯೇ ಪುನರಾವರ್ತನೆಯಾಗುತ್ತೆ.
ಈ ಒಂದು ಚಿಂತನೆಯೇ ನಮ್ಮ ಪ್ರತಿಯೊಂದು ಕರ್ಮವನ್ನು ಎಷ್ಟು ಶ್ರೇಷ್ಠ ಮತ್ತು ಜವಾಬ್ದಾರಿಯುತವನ್ನಾಗಿ ಮಾಡಲು ಪ್ರೇರಣೆ ನೀಡುತ್ತೆ ಅಲ್ವೇ?
ಖಂಡಿತ. ನಾವೀಗ ಏನ್ ಮಾಡ್ತೀವೋ ಅದು ಪ್ರತಿ ಕಲ್ಪದಲ್ಲೂ ದಾಖಲಾಗತ್ತೆ. ಹಾಗಾಗಿ ನಮ್ಮ ಪ್ರತಿಯೊಂದು ಕರ್ಮ ಶ್ರೇಷ್ಠವಾಗಿರಬೇಕು.
ಈ ಕುರಿತು ಚಿಂತನೆ ಮಾಡೋಣ.
ಧಾರಣೆಯ ಮೊದಲ ಅಂಶದಿಂದಲೇ ಶುರು ಮಾಡೋಣ.
ಖಂಡಿತ.
ಹೂದೋಟದಲ್ಲಿ ಹೋಗ್ಬೇಕಾಗಿದೆ, ಆದ್ದರಿಂದ ಸುಗಂಧಭರಿತ ಹೂವಾಗಬೇಕಾಗಿದೆ, ಯಾರಿಗೂ ದುಃಖವನ್ನ ಕೊಡಬಾರ್ದು.
ಒಬ್ಬ ಪಾರಲೌಕಿಕ ತಂದೆಯೊಂದಿಗೆ ಸರ್ವ ಸಂಬಂಧಗಳನ್ನು ಜೋಡಿಸಬೇಕಾಗಿದೆ.
ಇದು ಕೇಳೋಕೆ ಕಿವಿಗೆ ಬಹಳ ಇಂಪಾಗಿದೆ. ಆದ್ರೆ ಸುಗಂಧಭರಿತ ಹೂ ಆಗಿರೋದು ಅಂದ್ರೆ ಏನು? ದಿನನಿತ್ಯದ ಜೀವನದಲ್ಲಿ ಇದು ಹೇಗೆ ಸಾಧ್ಯ?
ಖಂಡಿತ. ಇದನ್ನೇ ನಾವು ಆಳವಾಗಿ ತಿಳ್ಕೋಬೇಕಾಗಿರೋದು. ಹೂವಾಗೋದು ಅಂದ್ರೆ ನಮ್ಮ ನಿಜವಾದ ಗುಣಗಳನ್ನ, ಅಂದ್ರೆ ಶಾಂತಿ, ಪ್ರೀತಿ, ತಾಳ್ಮೆಯನ್ನ ನಮ್ಮ ಮಾತಲ್ಲಿ, ನಡವಳಿಕೆಯಲ್ಲಿ ತರೋದು.
ಒಂದು ಉದಾಹರಣೆ ಕೊಡಬೋದೇ?
ಖಂಡಿತ. ಅಂದ್ಕೊಳ್ಳಿ, ನಮ್ಮ ಕಚೇರಿಯಲ್ಲಿ ನಾವು ಮಾಡಿದ ಕೆಲ್ಸದ ಬಗ್ಗೆ ನಮ್ಮ ಮೇಲಧಿಕಾರಿ ಟೀಕೆ ಮಾಡ್ತಾರೆ.
ಹ್ಮ್ ಸಹಜ.
ಮೇಲೆ ಬರ್ತವೆ. ಆದರೆ ಆ ಮುಳ್ಳುಗಳಂತೆ ಪ್ರತಿಕ್ರಿಯಿಸೋ ಬದಲು ಒಂದು ಕ್ಷಣ ಮೌನವಾಗಿದ್ದು ಶಾಂತವಾಗಿ ಅವರ ಮಾತನ್ನ ಕೇಳಿ, ಸರಿ, ಇದ್ರಲ್ಲಿ ನಾನೇನ್ ಸುಧಾರಣೆ ಮಾಡ್ಬೋದು ಅಂತ ತಾಳ್ಮೆಯಿಂದ ಕೇಳೋದೇ ಸುಗಂಧವನ್ನ ಹರಡೋದು.
ಓ, ಅಂದ್ರೆ ನಮ್ಮ ಪ್ರತಿಕ್ರಿಯೆಯೇ ನಮ್ಮ ಸುಗಂಧ ಅಥವಾ ಮುಳ್ಳನ್ನು ನಿರ್ಧರಿಸುತ್ತೆ.
ಖಂಡಿತವಾಗಿಯೂ.
ಸರಿ, ತಾಳ್ಮೆಯಿಂದ ಇರೋದು ಮುಖ್ಯ. ಆದರೆ ಕೆಲವೊಮ್ಮೆ ನಾವು ಈ ರೀತಿ ಶಾಂತವಾಗಿದ್ರೆ ಜನ ಅದನ್ನ ನಮ್ಮ ದೌರ್ಬಲ್ಯ ಅಂದ್ಕೊಳ್ಳೋ ಸಾಧ್ಯತೆ ಇರುತ್ತಲ್ವೇ?
ಬಹಳ ಪ್ರಾಯೋಗಿಕವಾದ ಪ್ರಶ್ನೆ.
ಆ ಸನ್ನಿವೇಶದಲ್ಲಿ ಸುಗಂಧ ಮತ್ತು ದೌರ್ಬಲ್ಯದ ನಡುವಿನ ಆ ಸೂಕ್ಷ್ಮ ಗೆರೆಯನ್ನ ಹೇಗೆ ಗುರುತಿಸೋದು?
ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ್ದು, ಸುಗಂಧ ಅನ್ನೋದು ದೌರ್ಬಲ್ಯದಿಂದಲ್ಲ, ಆಂತರಿಕ ಶಕ್ತಿಯಿಂದ ಬರುತ್ತೆ.
ಆಂತರಿಕ ಶಕ್ತಿ.
ಹೌದು. ಆತ್ಮಿಕ ಸ್ಮೃತಿಯಲ್ಲಿ ಸ್ಥಿತರಾಗಿ ನಾನು ಶಾಂತ ಸ್ವರೂಪ ಆತ್ಮ, ಅವರು ಹೇಳ್ತಿರೋದು ನನ್ನ ಪಾತ್ರಕ್ಕೆ ಹೊರತು ನನಗಲ್ಲ ಅನ್ನೋ ಅರಿವಿನಿಂದ ಬರುವ ಶಾಂತಿ, ಅದು ಶಕ್ತಿಯ ಸಂಕೇತ.
ಹ್ಮ್
ದೌರ್ಬಲ್ಯದ ಮೌನದಲ್ಲಿ ಭಯ ಇರುತ್ತೆ, ಆದರೆ ಶಕ್ತಿಯುತ ಮೌನದಲ್ಲಿ ಸ್ಥಿರತೆ ಮತ್ತು ಗೌರವ ಇರುತ್ತೆ. ನಮ್ಮ ಮುಖಭಾವ, ನಮ್ಮ ಕಣ್ಣುಗಳು ನಮ್ಮ ಸ್ಥಿರತೆಯನ್ನ ತೋರ್ಸುತ್ತೆ.
ಓ, ಸರಿ ಸರಿ. ಆಗ ನಮ್ಮ ಸುಗಂಧವು ಇತರರಿಗೂ ಶಕ್ತಿಯ ಅನುಭವ ಮಾಡಿಸುತ್ತೆ, ದೌರ್ಬಲ್ಯದ್ದಲ್ಲ.
ಖಂಡಿತ.
ಇದು ತುಂಬಾ ಸ್ಪಷ್ಟವಾಯಿತು. ಶಕ್ತಿಯುತ ಮೌನ. ಈಗ ಎರಡನೇ ಅಂಶಕ್ಕೆ ಬರೋಣ. ಇದು ನನ್ನನ್ನು ಯಾವಾಗ್ಲೂ ಚಿಂತನೆಗೆ ಹಚ್ಚುತ್ತೆ.
ಹೇಳಿ.
ಶಿವ ತಂದೆಯು ಪ್ರಿಯಾತಿ ಪ್ರಿಯನಾಗಿದ್ದಾರೆ. ಅವರೊಬ್ಬರನ್ನೇ ಪ್ರೀತಿ ಮಾಡಬೇಕಾಗಿದೆ. ಒಬ್ಬರನ್ನೇ ಪ್ರೀತಿ ಮಾಡಿ ಅಂದ್ರೆ ನಮ್ಮ ಕುಟುಂಬ, ಸ್ನೇಹಿತರ ಮೇಲಿನ ಪ್ರೀತಿ ತಪ್ಪೆ?
ಇದು ಪ್ರತಿಯೊಬ್ಬರ ಮನಸ್ಸಲ್ಲೂ ಬರುವ ಸಹಜವಾದ ಪ್ರಶ್ನೆ.
ಹೌದು. ಆ ಸಮತೋಲನ ಸಾಧಿಸುವುದು ಹೇಗೆ?
ಇಲ್ಲಿ ತಂದೆ ಹೇಳ್ತಿರೋದು ಲೌಕಿಕ ಸಂಬಂಧಗಳನ್ನ ಬಿಡಿ ಅಂತಲ್ಲ, ಬದಲಿಗೆ ನಿಮ್ಮ ಬುದ್ಧಿಯೋಗದ ಲಗಾಮು ಯಾರ ಕೈಯಲ್ಲಿದೆ ಅನ್ನೋದ್ರ ಬಗ್ಗೆ.
ಬುದ್ಧಿಯೋಗದ ಲಗಾಮು.
ಹೌದು. ನಮ್ಮ ಪ್ರೀತಿಯ ಮೂಲ, ಶಕ್ತಿಯ ಮೂಲ ಒಬ್ಬ ತಂದೆಯಾಗಿರ್ಬೇಕು. ನಾವು ನಮ್ಮ ಮಕ್ಕಳನ್ನು ಪ್ರೀತಿ ಮಾಡ್ತೀವಿ, ಆದ್ರೆ ಆ ಪ್ರೀತಿಯಲ್ಲಿ ಮೋಹ ಬೆರೆತಾಗ ಅವರು ಸಣ್ಣ ತಪ್ಪು ಮಾಡಿದ್ರೂ ನಮ್ಗೆ ದುಃಖವಾಗುತ್ತೆ.
ನಿಜ.
ಆದ್ರೆ ನಮ್ಮ ಬುದ್ಧಿಯ ಸಂಪರ್ಕ ತಂದೆಯೊಂದಿಗೆ ಇದ್ರೆ ನಾವು ಮಕ್ಕಳನ್ನ ಮೋಹದಿಂದಲ್ಲ, ಆತ್ಮಿಕ ಪ್ರೀತಿಯಿಂದ ನೋಡ್ತೀವಿ.
ಅವರ ತಪ್ಪುಗಳನ್ನ ಪ್ರೀತಿಯಿಂದ ತಿದ್ದೋ ಶಕ್ತಿ ಸಿಗತ್ತೆ.
ಓಕೆ.
ಯಾವುದೇ ಸವಾಲು ಬಂದಾಗ ಮೊದಲು ಮನುಷ್ಯರ ಕಡೆಗೆ ಓಡೋ ಬದಲು ಒಂದು ಕ್ಷಣ ಆ ಸುಖದಾತನನ್ನ ನೆನೆದ್ರೆ ಹೌದು, ಸರಿಯಾದ ದಾರಿ ಮತ್ತು ಶಕ್ತಿ ಎರಡೂ ಸಿಗತ್ತೆ.
ಆ ಶಕ್ತಿ ಸಿಗುತ್ತೆ.
ನಮ್ಮ ಪ್ರೀತಿಯ ಕೇಂದ್ರ ತಂದೆಯಾಗಿದ್ರೆ ಉಳಿದೆಲ್ಲಾ ಸಂಬಂಧಗಳು ಸುಂದರವಾಗುತ್ತೆ, ಬಂಧನವಾಗೋದಿಲ್ಲ.
ವಾಹ್! ಬುದ್ಧಿಯ ಲಗಾಮ ಬಹಳ ಶಕ್ತಿಶಾಲಿ ಮಾತು. ಒಮ್ಮೆ ನಮ್ಮ ಬುದ್ಧಿಯ ಲಗಾಮನ ತಂದೆಯ ಕೈಗೆ ಕೊಟ್ರೆ ಆಗ ನಾವು ಎಲ್ಲರನ್ನೂ ಸರಿಯಾದ ರೀತಿಯಲ್ಲಿ ಪ್ರೀತಿಸ್ತೀವಿ ಮತ್ತು ಬೇರೆಯವರಿಗೆ ಕೊಡುವವರಾಗ್ತೀವಿ.
ಹೌದು.
ಇದೇ ನಮ್ಮ ಇವತ್ತಿನ ವರದಾನದ ಸಾರಾಂಶ ಅಲ್ವಾ? ಮಾಸ್ಟರ್ ದಾತಾ ಭವ ಅಂತ.
ಹೌದು, ನೋಡಿ, ಇದರಲ್ಲಿ ಒಂದು ಅದ್ಭುತವಾದ ಸಂಬಂಧವಿದೆ. ಧಾರಣೆಯಲ್ಲಿ ಸುಗಂಧಭರಿತ ಹೂವಾಗೋದು ನಮ್ಮ ಆಂತರಿಕ ಸ್ಥಿತಿ.
ಓ ಹೌದು.
ಆದರೆ ಮಾಸ್ಟರ್ ದಾತ ಆಗೋದು ಆ ಸುಗಂಧವನ್ನ ಬೇರೆಯವರಿಗೆ ಹಂಚುವ ಕ್ರಿಯೆ. ಕೇವಲ ಹೂವಾಗಿ ಕುಳಿತಿರ ಸಾಲದು, ಅದರ ಸುವಾಸನೆ ಬೇರೆಯವರಿಗೂ ತಲುಪಿದಾಗಲೇ ನಮ್ಮ ಸ್ಥಿತಿ ಸಾರ್ಥಕವಾಗುತ್ತೆ.
ಅಂದ್ರೆ ವರದಾನವು ಧಾರಣೆಯ ಪ್ರಾಯೋಗಿಕ ರೂಪ.
ಖಂಡಿತವಾಗಿಯೂ.
ಇಂದಿನ ವರದಾನ ಹೀಗಿದೆ: ಯಾರಲ್ಲಿಯೂ ಕೊರತೆ, ಬಲಹೀನತೆಗಳನ್ನು ನೋಡದೆ ತಮ್ಮ ಗುಣ ಅಥವಾ ಶಕ್ತಿಗಳ ಸಹಯೋಗವನ್ನು ಕೊಡುವಂಥ ಮಾಸ್ಟರ್ ದಾತಾಭವ. ಮಾಸ್ಟರ್ ದಾತ ಅಂದ್ರೆ ದೊಡ್ಡ ದಾನಿ ಅಂತ. ಆದರೆ ಇಲ್ಲಿ ಹಣ ಅಥವಾ ವಸ್ತುಗಳ ದಾನವಲ್ಲ ಅಲ್ವೇ?
ಖಂಡಿತ ಅಲ್ಲ, ಇದಕ್ಕಿಂತ ಶ್ರೇಷ್ಠವಾದ ದಾನ. ಯೋಚನೆ ಮಾಡಿ, ನಿಮ್ಮ ಸ್ನೇಹಿತರು ತುಂಬಾ ಚಿಂತೆಯಲ್ಲಿದ್ದಾಗ ನೀವು ಅವರ ಬಳಿ ಹೋಗಿ ಸಮಾಧಾನದಿಂದ ಎರಡು ಮಾತು ಹೇಳಿದ್ರೆ ನೀವು ಅವರಿಗೆ ಏನು ಕೊಟ್ಟ ಹಾಗೆ?
ಶಾಂತಿಯನ್ನ.
ಹೌದು, ಶಾಂತಿಯನ್ನು ದಾನ ಮಾಡಿದ ಹಾಗೆ. ಅದೇ ಮಾಸ್ಟರ್ ದಾತ ಆಗೋದು. ನಮ್ಮ ಶಾಂತಿ, ನಮ್ಮ ಖುಷಿ, ನಮ್ಮ ಧೈರ್ಯವನ್ನ ಬೇರೆಯವರಿಗೆ ನೀಡೋದು.
ಹ್ಮ್.
ಯಾರಾದ್ರೂ ತಪ್ಪು ಮಾಡಿದಾಗ ನಮ್ಮ ಮನಸ್ಸಲ್ಲಿ ಇವರು ಇರೋದೇ ಹೀಗೆ ಅನ್ನೋ ಸಂಕಲ್ಪ ಬರೋ ಬದಲು ಇವರೂ ಸಹ ತಂದೆಯ ಮಗು, ಇವರಿಗೂ ಶಕ್ತಿ ಸಿಗ್ಲಿ ಅಂತ ಶುಭ ಭಾವನೆ ನೀಡೋದೇ ನಿಜವಾದ ಸಹಯೋಗ ಮತ್ತು ದಾನ.
ಇದು ನಮ್ಮ ವೃತ್ತಿ ಮತ್ತು ದೃಷ್ಟಿಯನ್ನ ಕ್ಷಣ ಮಾತ್ರದಲ್ಲಿ ಬದಲಾಯಿಸುತ್ತೆ ಅಂತ ಹೇಳಲಾಗಿದೆ. ಇಲ್ಲಿ ವೃತ್ತಿ ಮತ್ತು ದೃಷ್ಟಿಯನ್ನ ಸ್ವಲ್ಪ ವಿವರಿಸಬಹುದಾ?
ಖಂಡಿತ. ವೃತ್ತಿ ಅಂದ್ರೆ ನಮ್ಮ ಮನಸ್ಸಿನ ಆಂತರಿಕ ಭಾವನೆ ಅಥವಾ ಕಂಪನ, ವೈಬ್ರೇಷನ್ ಅಂತೀವಲ್ಲ ಅದು.
ಓಕೆ.
ದೃಷ್ಟಿ ಅಂದ್ರೆ ನಾವು ಇತರರನ್ನ ನೋಡೋ ದೃಷ್ಟಿಕೋನ. ಸಾಮಾನ್ಯವಾಗಿ ನಾವು ಬೇರೆಯವರ ತಪ್ಪು ನೋಡಿದಾಗ ನಮ್ಮ ವೃತ್ತಿ ನಕಾರಾತ್ಮಕವಾಗತ್ತೆ. ಅಂದ್ರೆ ಮನಸ್ಸಲ್ಲಿ ಕಿರಿಕಿರಿ, ಟೀಕೆ.
ಅಥವಾ ತಿರಸ್ಕಾರದ ಭಾವನೆ.
ಹೌದು, ಇದ್ರಿಂದ ನಮ್ಮ ದೃಷ್ಟಿ ದೋಷದಿಂದ ಕೂಡಿರುತ್ತೆ. ನಾವು ಅವರನ್ನ ದೋಷಿಯನ್ನೋ ಹಾಗೆ ನೋಡ್ತೀವಿ.
ನಿಜ.
ಆದ್ರೆ ಈ ವರದಾನವನ್ನ ಸ್ಮೃತಿಯಲ್ಲಿಟ್ಟಾಗ ನಮ್ಮ ವೃತ್ತಿ ಟೀಕೆಯಿಂದ ಸಹಯೋಗದ ಕಡೆಗೆ ತಿರುಗುತ್ತೆ. ಇವರಿಗೂ ಶಕ್ತಿ ಬೇಕು ಅನ್ನೋ ಶುಭ ಭಾವನೆ ಬರುತ್ತೆ.
ಆಗ
ಹೌದು, ಆಗ ನಮ್ಮ ದೃಷ್ಟಿ ದೋಷದ ಬದಲು ಅವರ ವಿಶೇಷತೆಯನ್ನ ಅಥವಾ ಅವರ ಮೂಲ ಸ್ವರೂಪವಾದ ಆತ್ಮವನ್ನ ನೋಡುತ್ತೆ. ಇದರಿಂದ ನಮ್ಮ ಸ್ಥಿತಿಯೂ ಉನ್ನತವಾಗುತ್ತೆ ಮತ್ತು ನಮ್ಮ ಸುತ್ತಲಿನ ವಾತಾವರಣವು ಸತೋಪ್ರಧಾನವಾಗುತ್ತೆ.
ಸತೋಪ್ರಧಾನ ಅಂದ್ರೆ?
ಸತೋಪ್ರಧಾನ ಅಂದ್ರೆ ಶುದ್ಧ, ಶಾಂತ ಮತ್ತು ದೈವಿ ಗುಣಗಳಿಂದ ತುಂಬಿದ ವಾತಾವರಣ.
ನಮ್ಮಿಂದ ಆ ಶುಭ ಕಂಪನಗಳು ಹರಡೋಕೆ ಶುರುವಾಗುತ್ತೆ.
ಅಂದ್ರೆ ನಮ್ಮ ಉಪಸ್ಥಿತಿಯೇ ಇತರಿಗೆ ಶಾಂತಿಯನ್ನು ನೀಡುತ್ತೆ.
ಖಂಡಿತವಾಗಿಯೂ.
ಇದು ಆಸಕ್ತಿದಾಯಕವಾಗಿದೆ. ನಮ್ಮ ದೃಷ್ಟಿಕೋನ ಬದಲಾದರೆ ನಮ್ಮ ಸುತ್ತಲಿನ ಪರಿಸ್ಥಿತಿಯ ಮೇಲಿನ ನಮ್ಮ ಪ್ರಭಾವವೂ ಬದಲಾಗುತ್ತೆ.
ಹೌದು.
ಈ ಯೋಚನೆಯನ್ನು ಮುಂದುವರಿಸಿದ್ರೆ ನಮ್ಮ ದಿನದ ಸ್ಲೋಗನ್ ಕೂಡ ಇದೇ ರೀತಿ ಕೆಲಸ ಮಾಡುತ್ತಾ? ಅದು ನಮ್ಮ ದಿನದ ಚಟುವಟಿಕೆಗಳನ್ನ ಹೇಗೆ ನಿಯಂತ್ರಿಸುತ್ತೆ?
ಖಂಡಿತ. ಸ್ಲೋಗನ್ ಒಂದ್ ರೀತಿಯಲ್ಲಿ ನಮ್ಮ ಇಡೀ ದಿನದ ಸಂಕಲ್ಪಗಳಿಗೆ ಮಾರ್ಗದರ್ಶನ ನೀಡೋ ದಿಕ್ಸೂಚಿ ಇದ್ದಾಗೆ.
ಹ್ಮ್
ಇಂದಿನ ಸ್ಲೋಗನ್ ನೋಡಿ: ಮನಸಾ ವಾಚ ಕರ್ಮಣ ಸೇವೆಯನ್ನು ಮಾಡುವವರೇ ನಿರಂತರ ಸೇವಾಧಾರಿಯಾಗಿದ್ದಾರೆ. ಅವರ ಪ್ರತಿ ಶ್ವಾಸದಲ್ಲಿಯೂ ಸೇವೆಯು ಸಮಾವೇಶವಾಗಿರುತ್ತದೆ.
ನಿರಂತರ ಸೇವಾಧಾರಿ, ಈ ಪದವೇ ಬಹಳ ದೊಡ್ಡ ಜವಾಬ್ದಾರಿಯನ್ನ ಸೂಚಿಸುತ್ತೆ. ಸೇವೆ ಅಂದ್ರೆ ನಾವು ಕೇಂದ್ರಕ್ಕೆ ಹೋಗಿ ಮಾಡೋದು ಅಥವಾ ಭಾಷಣ ಮಾಡೋದು ಅಂತಾನೆ ತಿಳ್ಕೊಂಡಿರ್ತೀವಿ. ಆದರೆ ಇಲ್ಲಿ ಪ್ರತಿ ಶ್ವಾಸದಲ್ಲಿ ಸೇವೆ ಅಂದ್ರೆ ಏನು?
ಹೌದು, ನಿರಂತರ ಸೇವಾಧಾರಿ ಅಂದ್ರೆ ಸೇವೆಗಾಗಿ ವಿಶೇಷ ಸಮಯ ಅಥವಾ ಸ್ಥಳವನ್ನ ಕಾಯೋರಲ್ಲ. ಅವ್ರು ಮಾಡೋ ಪ್ರತಿಯೊಂದು ಕರ್ಮವೂ ಸೇವೆಯಾಗುತ್ತೆ.
ಅದು ಹೇಗೆ?
ಉದಾಹರಣೆಗೆ, ಮನಸಾ ಸೇವೆ ಅಂದ್ರೆ ಟ್ರಾಫಿಕ್ನಲ್ಲಿ ಸಿಲುಕಿರುವಾಗ ಜಗತ್ತಿನ ಎಲ್ಲ ಆತ್ಮರಿಗೆ ಶಾಂತಿಯ ಕಿರಣಗಳನ್ನು ನೀಡೋದು.
ಓ, ಸರಿ.
ಅಥವಾ ಕಚೇರಿಯಲ್ಲಿ ಒತ್ತಡದಲ್ಲಿರೋ ಸಹೋದ್ಯೋಗಿಯ ಬಗ್ಗೆ ಶುಭ ಸಂಕಲ್ಪ ಮಾಡೋದು. ಇನ್ನು ವಾಚಾ ಸೇವೆ ಅಂದ್ರೆ ಮನೆಯಲ್ಲಿ ಯಾರಾದ್ರೂ ಕೋಪದಲ್ಲಿದ್ದಾಗ ಅವರೊಂದಿಗೆ ಎರಡು ಮಧುರವಾದ, ಧೈರ್ಯದ ಮಾತುಗಳನ್ನಾಡೋದು.
ಮತ್ತು ಕರ್ಮಣ ಸೇವೆ?
ಕರ್ಮಣ ಸೇವೆ ಅಂದ್ರೆ ನಮ್ಮ ಕೆಲ್ಸವನ್ನ ಅತ್ಯಂತ ಪ್ರಾಮಾಣಿಕವಾಗಿ, ಶ್ರೇಷ್ಠವಾಗಿ ಮಾಡೋದು. ಯಾಕಂದ್ರೆ ನಮ್ಮ ಶ್ರೇಷ್ಠ ಕರ್ಮವು ಇತರರಿಗೆ ಪ್ರೇರಣೆಯಾಗುತ್ತೆ. ಅದೂ ಕೂಡ ಒಂದು ಸೇವೆ.
ಈ ಸ್ಲೋಗನ್ ಅನ್ನ ಸ್ಮೃತಿಯಲ್ಲಿಟ್ಕೊಳ್ಳೋದ್ರಿಂದ ನಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ, ಅಂದ್ರೆ ಜಜ್ಮೆಂಟ್ ಪವರ್ ಹೇಗೆ ಹೆಚ್ಚುತ್ತೆ? ಇದಕ್ಕೂ ಅದಕ್ಕೂ ಏನ್ ಸಂಬಂಧ?
ಅತ್ಯಂತ ಸೂಕ್ಷ್ಮವಾದ ಮತ್ತು ನೇರವಾದ ಸಂಬಂಧವಿದೆ. ಯಾವಾಗ ನಮ್ಮ ಪ್ರತಿಯೊಂದು ಶ್ವಾಸದಲ್ಲೂ ಸೇವೆಯ ಭಾವನೆ ಇರುತ್ತೋ, ಆಗ ನಾವು ತೆಗೆದುಕೊಳ್ಳೋ ಪ್ರತಿಯೊಂದು ನಿರ್ಧಾರದ ಹಿಂದೆ ಇದರಿಂದ ಸರ್ವರ ಕಲ್ಯಾಣವಾಗುವುದೇ ಅನ್ನೋ ಪ್ರಶ್ನೆ ಇರುತ್ತೆ.
ಹ್ಮ್ ಸ್ವಾರ್ಥದ ಆಚೆಗೆ ಯೋಚಿಸ್ತೀವಿ.
ಹೌದು, ನಾವು ಕೇವಲ ನಮ್ಮ ಸ್ವಾರ್ಥದ ಆಧಾರದ ಮೇಲೆ ಇದ್ರಿಂದ ನನಗೇನು ಲಾಭ ಅಂತ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳೋದಿಲ್ಲ.
ಓಕೆ.
ಉದಾಹರಣೆಗೆ, ಮನೆಯಲ್ಲಿ ಒಂದು ವಿಷಯದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವಾಗ ನನ್ನ ಅನುಕೂಲ ಮಾತ್ರವಲ್ಲ, ಕುಟುಂಬದ ಎಲ್ಲರ ಒಳಿತನ್ನ ಗಮನದಲ್ಲಿಟ್ಕೊಂಡು ನಿರ್ಧಾರ ತೆಗೆದುಕೊಂಡ್ರೆ ಆ ನಿರ್ಧಾರ ಎಲ್ಲರಿಗೂ ಸುಖ ನೀಡುತ್ತೆ.
ಆಗ ನಮ್ಮ ನಿರ್ಧಾರಗಳು ನಿಷ್ಪಕ್ಷಪಾತವಾಗಿರ್ತವೆ.
ಹೌದು, ನಿಷ್ಪಕ್ಷಪಾತವಾಗಿ ಮತ್ತು ದೈವಿಕವಾಗಿರುತ್ತವೆ. ಆಗ ನಮ್ಮ ನಿರ್ಣಯ ಶಕ್ತಿಯು ಅತ್ಯಂತ ಶುದ್ಧ ಮತ್ತು ಶಕ್ತಿಶಾಲಿಯಾಗುತ್ತೆ. ನಮ್ಮ ನಿರ್ಧಾರಗಳು ತಂದೆಯ ಶ್ರೀಮತಕ್ಕೆ ಅನುಗುಣವಾಗಿರುತ್ತೆ.
ನಮ್ಮ ದೃಷ್ಟಿಕೋನವೇ ನಾನು ಅನ್ನೋದ್ರಿಂದ ನಾವು ಮತ್ತು ಸರ್ವರು ಅನ್ನೋದರ ಕಡೆಗೆ ಬದಲಾಗುತ್ತೆ.
ಇಂತಹ ಶ್ರೇಷ್ಠ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕೆ ಒಂದೇ ರೀತಿಯ ಅನಾಸಕ್ತಿ ಅಥವಾ ನಿರ್ಲಿಪ್ತತೆ ಬೇಕಾಗುತ್ತೆ.
ಸರಿ.
ಇದು ನಮ್ಮನ್ನು ಇಂದಿನ ಅಂತಿಮ ಮತ್ತು ಅತ್ಯಂತ ಗಹನವಾದ ಅವ್ಯಕ್ತ ಇಶಾರೆಯ ಕಡೆಗೆ ಕರೆದೊಯ್ಯುತ್ತೆ.
ಹೌದು, ಇಂದಿನ ಅವ್ಯಕ್ತ ಇಶಾರೆ. ಈ ಅವ್ಯಕ್ತ ಮಾಸದಲ್ಲಿ ಬಂಧನಮುಕ್ತರಾಗಿ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡಿರಿ. ಮೊದಲು ನಿಮ್ಮ ದೇಹದಿಂದ, ದೇಹದ ಸಂಬಂಧಗಳಿಂದ, ಹಳೆಯ ಜಗತ್ತಿನ ಸ್ಮೃತಿಯಿಂದ ಮುಕ್ತರಾಗಿರಿ.
ಇದು ನಮ್ಮ ಇಂದಿನ ಪ್ರಯಾಣದ ಅಂತಿಮ ಗಮ್ಯ.
ಹೌದು.
ಇಲ್ಲಿ ಬಂಧನಮುಕ್ತ ಅನ್ನೋದರ ಆಳವಾದ ಅರ್ಥವೇನು? ನಾವ್ಯಾರೂ ಹಗ್ಗದಿಂದ ಕಟ್ಟಲ್ಪಟ್ಟಿಲ್ಲ, ಆದರೂ ಯಾವ ಬಂಧನಗಳ ಬಗ್ಗೆ ಇಲ್ಲಿ ಹೇಳಲಾಗ್ತಿದೆ?
ಇಲ್ಲಿ ಹೇಳಿರೋ ಬಂಧನಗಳು ಹೊರಗಿನದಲ್ಲ, ಬದಲಿಗೆ ಬುದ್ಧಿಯ ಸೂಕ್ಷ್ಮ ಬಂಧನಗಳು.
ಸೂಕ್ಷ್ಮ ಬಂಧನಗಳು.
ಹೌದು. ಮೊದಲ ಮತ್ತು ಅತಿದೊಡ್ಡ ಬಂಧನ ನಾನು ಈ ದೇಹ ಅನ್ನೋ ಅರಿವು. ಈ ದೇಹದ ಬಣ್ಣ, ರೂಪ, ಆರೋಗ್ಯ, ಅನಾರೋಗ್ಯ ಇವುಗಳಲ್ಲೇ ನಮ್ಮ ಪ್ರಜ್ಞೆ ಸಿಲುಕಿಕೊಂಡಿರುತ್ತೆ.
ಹ್ಮ್
ಎರಡನೆಯ ಬಂಧನ ಇವರು ನನ್ನವರು, ಇವರು ನನ್ನವರಲ್ಲ ಅನ್ನೋ ದೇಹದ ಸಂಬಂಧಗಳು. ಮೂರನೆಯ ಬಂಧನ ಹಿಂದೆ ಹೀಗಾಯ್ತು, ಅವರು ನನಗೆ ಹೀಗೆ ಮಾಡಿದ್ರು ಅನ್ನೋ ಹಳೆಯ ನೋವಿನ, ಅಪಮಾನದ ಸ್ಮೃತಿಗಳು.
ಓಹೋ.
ಈ ಇಶಾರೆಯು ಈ ಮೂರು ಸೂಕ್ಷ್ಮ ಬಂಧನಗಳಿಂದ ಬುದ್ಧಿಯನ್ನು ಮುಕ್ತಗೊಳಿಸಿ ಹಗುರಾಗಲು ಹೇಳುತ್ತೆ.
ಇದು ನಿಜಕ್ಕೂ ಸೂಕ್ಷ್ಮ ಪುರುಷಾರ್ಥ. ಇದನ್ನು ದಿನನಿತ್ಯದ ಜೀವನದಲ್ಲಿ ಅಭ್ಯಾಸ ಮಾಡೋದು ಹೇಗೆ? ಇದಕ್ಕೆ ಅಶರೀರಿ ಸ್ಥಿತಿಯ ಅಭ್ಯಾಸ ಹೇಗೆ ಸಹಾಯ ಮಾಡುತ್ತೆ?
ಅಶರೀರಿ ಅಂದ್ರೆ ದೇಹವನ್ನ ಬಿಡೋದಲ್ಲ, ದೇಹದ ಪ್ರಜ್ಞೆಯನ್ನ ಬಿಡೋದು.
ಸರಿ.
ಇದನ್ನ ಅಭ್ಯಾಸ ಮಾಡೋಕೆ ಹಿಮಾಲಯಕ್ಕೆ ಹೋಗ್ಬೇಕಾಗಿಲ್ಲ. ನನಗೆ ನೆನಪಿದೆ, ಒಮ್ಮೆ ನಾನು ಬೆಂಗಳೂರಿನ ಸಿಲ್ಕ್ ಬೋರ್ಡ್ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಿದ್ದೆ.
ಹೋ, ಅಲ್ಲಿಯ ಟ್ರಾಫಿಕ್.
ಹೌದು, ವಿಪರೀತ ಹಾರ್ನ್ ಸದ್ದು, ಕಿರಿಕಿರಿ. ಆಗಲೇ ಈ ಅಶರೀರಿ ಅಭ್ಯಾಸ ನೆನಪಿಗೆ ಬಂತು.
ಆಗೇನ್ ಮಾಡಿದ್ರಿ?
ಒಂದೇ ನಿಮಿಷ ಕಣ್ಣು ಮುಚ್ಚಿ, ನಾನು ಈ ಕಾರಲ್ಲ, ಈ ಟ್ರಾಫಿಕ್ನ ಭಾಗವಲ್ಲ, ನಾನು ಭ್ರೂಕುಟಿಯ ಮಧ್ಯೆ ಹೊಳೆಯುತ್ತಿರುವ ಒಂದು ಶಾಂತ ಸ್ವರೂಪ ಆತ್ಮ, ಈ ದೇಹವನ್ನು ನಡೆಸುವ ಚೈತನ್ಯ ಶಕ್ತಿ ಅಂತ ಯೋಚನಿಸಿದೆ.
ಹ್ಮ್
ನಂಬುತ್ತಿರೋ ಇಲ್ವೋ, ನನ್ನೊಳಗಿನ ಕೋಪ, ಆತಂಕ ಮಾಯವಾಗಿತ್ತು. ಹೊರಗಿನ ಪರಿಸ್ಥಿತಿ ಬದಲಾಗದಿದ್ರೂ ಒಳಗಿನ ಸ್ಥಿತಿ ಬದಲಾಗಿತ್ತು.
ಅದ್ಭುತ.
ಇದೇ ಅಶರೀರಿ ಸ್ಥಿತಿಯ ಅಭ್ಯಾಸ. ದಿನದಲ್ಲಿ ಹಲವು ಬಾರಿ ಈ ರೀತಿ ಒಂದು ನಿಮಿಷದ ವಿರಾಮ ತೆಗೆದುಕೊಂಡು ದೇಹದಿಂದ ಭಿನ್ನವಾದ ಆತ್ಮದ ಅನುಭವ ಮಾಡೋದ್ರಿಂದ ನಾವು ನಿಧಾನವಾಗಿ ಹಳೆಯ ಬಂಧನಗಳಿಂದ ಮುಕ್ತರಾಗ್ತೀವಿ.
ಅತ್ಯದ್ಭುತ. ಅಂದ್ರೆ ದಿನದ ಪ್ರಯಾಣದಲ್ಲಿ ನಕ್ಷೆ, ಪವರ್ ಬ್ಯಾಂಕ್ ಮತ್ತು ದಿಕ್ಸೂಚಿ ಬಳಸ್ಕೊಂಡು ನಾವು ತಲುಪಬೇಕಾದ ಗಮ್ಯವೇ ಈ ಜೀವನ್ಮುಕ್ತ ಅಶರೀರಿ ಸ್ಥಿತಿ.
ಸರಿಯಾಗಿ ಹೇಳ್ದ್ರಿ.
ಇಂದಿನ ಈ ಚರ್ಚೆಯಿಂದ ನಮ್ಮ ದಿನಚರಿಯನ್ನು ಶ್ರೇಷ್ಠಗೊಳಿಸಲು ಅನೇಕ ಪ್ರಾಯೋಗಿಕ ಅಂಶಗಳು ದೊರೆತವು. ಕೇಳುಗರಿಗೆ ಇಂದಿನ ದಿನಕ್ಕಾಗಿ ಒಂದು ಸಣ್ಣ ಆ, ಆಧ್ಯಾತ್ಮಿಕ ಅಭ್ಯಾಸವನ್ನ ಸೂಚಿಸೋಣವೇ?
ಖಂಡಿತವಾಗಿಯೂ. ಇದೊಂದು ರೀತಿಯಲ್ಲಿ ಇಂದಿನ ಪಾಠದ ಮನೆಗೆಲಸ ಅಂತಾನೆ ಅಂದ್ಕೊಳ್ಬೋದು.
ಹೇಳಿ.
ತುಂಬಾ ಸುಲಭವಾದದ್ದು. ಇವತ್ತು ಊಟ ಮಾಡುವಾಗ ಅಥವಾ ನೀರ್ ಕುಡಿಯುವಾಗ ಸುಮ್ನೆ ಯಾಂತ್ರಿಕವಾಗಿ ಮಾಡದೆ ಈ ಒಂದು ಸ್ವಮಾನದಲ್ಲಿ ಸ್ಥಿತರಾಗಿರಿ.
ನಾನು ಪರಮಾತ್ಮನ ಶಕ್ತಿಯಿಂದ ನಡೆಯುತ್ತಿರುವ ಚೈತನ್ಯ ದೇವತೆ, ಈ ದೈವಿಕ ಪ್ರಸಾದವನ್ನು ಸ್ವೀಕರಿಸುತ್ತಿರುವ ಮಾಸ್ಟರ್ ದಾತ ಆತ್ಮ ಆಗಿದ್ದೇನೆ.
ವಾವ್!
ಈ ಸಣ್ಣ ಅಭ್ಯಾಸವು ನಮ್ಮ ಸಾಮಾನ್ಯ ಕರ್ಮಗಳನ್ನು ಯೋಗಯುಕ್ತವಾಗಿಸುತ್ತೆ ಮತ್ತು ನಮ್ಮ ಸ್ಥಿತಿಯನ್ನು ಇಡೀ ದಿನ ಉನ್ನತವಾಗಿರಿಸುತ್ತೆ.
ಅತ್ಯಂತ ಸುಂದರವಾದ ಮತ್ತು ಸಹಜವಾದ ಅಭ್ಯಾಸ. ಇದನ್ನು ಖಂಡಿತವಾಗಿಯೂ ಎಲ್ಲರೂ ಪ್ರಯತ್ನಿಸಬಹುದು.
ಮಧುರಾತಿ ಮಧುರ, ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳಿಗೆ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಶುಭಪ್ರಭಾತ.
ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ.
ಇಂದಿನ ದಿನವಿಡೀ ನಾವು ಚರ್ಚಿಸಿದ ಈ ಅವ್ಯಕ್ತ ಸ್ಥಿತಿಯನ್ನು ಅನುಭವಿಸಲು ಪ್ರಯತ್ನಿಸೋಣ ಮತ್ತು ಬಾಬಾರವರ ವರದಾನದ ಹಸ್ತ ಸದಾ ನಮ್ಮ ತಲೆಯ ಮೇಲಿದೆ ಎಂಬ ಸ್ಮೃತಿಯಲ್ಲಿರೋಣ.
ನಿಜ, ಇಂದಿನ ಈ ಚರ್ಚೆ ಎಲ್ಲರ ಆಧ್ಯಾತ್ಮಿಕ ಪಯಣಕ್ಕೆ ಸಹಕಾರಿಯಾಗಿದೆ ಎಂದು ನಾವು ನಂಬುತ್ತೇವೆ. ಎಲ್ಲರಿಗೂ ಈ ನಮ್ಮ ಮಾತುಕತೆ ಇಷ್ಟವಾದಲ್ಲಿ ದಯವಿಟ್ಟು ಈ ಜ್ಞಾನದ ಅಮೃತವನ್ನು ತಮ್ಮ ಆತ್ಮೀಯರಿಗೂ ಶೇರ್ ಮಾಡಿ.
ಹೌದು, ಮತ್ತು ಇಂತಹ ದೈನಂದಿನ ಮುರಳಿ ಮಂಥನಕ್ಕಾಗಿ ನಮ್ಮ ಶಿವವಾಣಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.
ಹಾಗಾದರೆ ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಬಾಬಾರವರ ಸಿಹಿ ನೆನಪಿನಲ್ಲಿರಿ. ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.